ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ SSC GD ಅಪ್ಲಿಕೇಶನ್ನ ಯಾರೆಲ್ಲ ಹಾಕಿದ್ರಿ, ಸೊ ಪ್ರತಿಯೊಂದು ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಅಂದರೆ SSC GD ಇವಾಗ ಏನು ಎಕ್ಸಾಮ್ ಕಂಪ್ಲೀಟ್ ಆಗಿದೆ, ನಿಮ್ಮದು ಕೀ ಆನ್ಸರ್ ಕೂಡ ಚೆಕ್ ಮಾಡ್ಕೊಂಡಿದ್ದೀರಾ ಸ್ನೇಹಿತರೆ. ಓಕೆ, ಇವಾಗ SSC GD ಒಂದು ಫೈನಲ್ ಕಟ್ ಆಫ್ ಲಿಸ್ಟ್ ಯಾವಾಗ ಬರ್ಬೋದು, ಫಿಸಿಕಲ್ ಯಾವಾಗ ಕಂಡಕ್ಟ್ ಮಾಡ್ತಾರೆ, ಅಂದರೆ ಫಿಸಿಕಲ್ ಯಾವಾಗ ಯಾವ ಒಂದು ಮಂತಲ್ಲಿ ಫಿಸಿಕಲ್ ಇರುತ್ತೆ, ಸೊ ಪ್ರತಿಯೊಂದು ಇನ್ಫಾರ್ಮೇಷನ್ ಕೊಡ್ತೀನಿ. ಮತ್ತು ಇಲ್ಲಿ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, SSC GD starting application start ಆದಾಗ 39,000 ವೇಕೆನ್ಸಿ ಕಾಲ್ಫಾರ್ಮ್ ಆಗಿತ್ತು. ಅಂದರೆ 39,000 ವೇಕೆನ್ಸಿನ ಕರೆದಿದ್ರು ಸ್ನೇಹಿತರೆ. ಸೊ ಇಲ್ಲಿ ವೇಕೆನ್ಸಿಗಳನ್ನ ಜಾಸ್ತಿ ಮಾಡಿದ್ದಾರೆ. ಅಂದರೆ ಇಲ್ಲಿ ನಿಯರ್ ಬೈ 13-14 ಸಾವಿರ ವೇಕೆನ್ಸಿಗಳು ಜಾಸ್ತಿ ಆಗಿದೆ. 39,000 ವೇಕೆನ್ಸಿಯಿಂದ ಇಲ್ಲಿ ನೋಡ್ಬೋದು 53,690 ವೇಕೆನ್ಸಿ ಆಗಿದೆ ಸ್ನೇಹಿತರೆ. ಇದೊಂದು ಪ್ಲಸ್ ಪಾಯಿಂಟ್. ಅಂದರೆ ನೋಡ್ಬೋದು ಯಾವ ರೀತಿ ಒಂದು ಕಟ್ ಆಫಲ್ಲಿ ವೇರಿಯೇಷನ್ ಆಗುತ್ತೆ ಅಂತ ಹೇಳಿ ಈ ಒಂದು ವೇಕೆನ್ಸಿಗಳ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ಅಂದರೆ ಇಲ್ಲಿ ನೋಡ್ಬೋದು ಅಪ್ಲಿಕೇಶನ್ ಕೂಡ ತುಂಬಾ ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ಇವಾಗ ಎಕ್ಸಾಮ್ ಕೂಡ ಎಲ್ಲರೂ ಚೆನ್ನಾಗಿ ಅಟೆಂಡ್ ಮಾಡಿದ್ದಾರೆ ಸ್ನೇಹಿತರೆ. ಇಲ್ಲಿ 39,000 ವೇಕೆನ್ಸಿ ಇರೋದು ಇವಾಗ ನಿಯರ್ ಬೈ 14,000 ವೇಕೆನ್ಸಿಗಳು ಜಾಸ್ತಿ ಆಗಿದೆ. ಈ ಒಂದು ನಿಮ್ಮದು ಏನೊಂದು 2024-25ರಲ್ಲಿ ಏನೊಂದು SSC GD ರಿಕ್ರೂಟ್ಮೆಂಟಿಂದ ಏನೊಂದು ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದ್ರು. ಸೊ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಓಕೆ, ಇವಾಗ ಯಾರ್ಯಾರೆಲ್ಲ ಒಂದು ಕೀ ಆನ್ಸರ್ ಚೆಕ್ ಮಾಡ್ಕೊಂಡಿದ್ದಾರೆ, ನಿಮಗೆ ಒಂದು ಐಡಿಯಾ ಇರುತ್ತೆ. ಅಂದರೆ ನಂದು ಕೀ ಆನ್ಸರ್ ಇಷ್ಟ ಆಗಿದೆ, ಅಂದರೆ ಪರ್ಸೆಂಟೇಜ್ ನಂದು 60 ಇದೆ, 70 ಇದೆ, 75 ಇದೆ, 80 ಇದೆ, 85 ಅಬೋವ್ ಇದೆ. ಸೊ ಇದೆಲ್ಲ ನಿಮ್ಗೆ ಗೊತ್ತಿರುತ್ತೆ. ಸೊ ಆ ಒಂದು ಕಟ್ ಆಫ್ ಮೇಲೆ ಯಾವ ರೀತಿ ಒಂದು final merit final cut off ನಿಲ್ಬೋದು, so ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ರತಿಯೊಬ್ಬರು ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನೋಡ್ತಾರೆಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂಥ ಯಾವುದೇ ಒಂದು SSC GD ಒಂದು ಫಿಸಿಕಲ್ ಬಗ್ಗೆ ಅಪ್ಡೇಟ್ ಆಗಿರ್ಬೋದು, ಫೈನಲ್ ಮೆರಿಟ್ ಲಿಸ್ಟ್ ಬಗ್ಗೆ ಅಪ್ಡೇಟ್ ಆಗಿರ್ಬೋದು, ಮೆಡಿಕಲ್ ಟೆಸ್ಟ್ ಬಗ್ಗೆ ಅಪ್ಡೇಟ್ ಆಗಿರ್ಬೋದು, ಏನೇ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಯಾವುದೇ ಒಂದು ಅಪ್ಡೇಟ್ ಆಗಿದ್ರು ಕೂಡ ಪ್ರತಿಯೊಂದು ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಪ್ಡೇಟ್ನ ಕೊಡ್ತಾ ಹೋಗ್ತೀನಿ. ಸೊ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನನ್ನ ಒಂದು ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಕೂಡ ಹಾಕಿದ್ದೀನಿ. ಸೊ ಪ್ರತಿಯೊಬ್ಬರು ವಾಟ್ಸಪ್ ಮತ್ತು ಟೆಲಿಗ್ರಾಮ್ಗೆ ಕೂಡ ಜಾಯಿನ್ ಅವು ಕೂಡ ಆಗ್ಬೋದು ಸ್ನೇಹಿತರೆ. ಓಕೆ, ಇಲ್ಲಿ SSC GD ಒಂದು ಫೈನಲ್ ಮೆರಿಟ್ ಲಿಸ್ಟ್ ಯಾವಾಗ ಬರ್ಬೋದು? ಓಕೆ, ಆಲ್ಮೋಸ್ಟ್ ಇವಾಗ ಮೇ ಫಸ್ಟ್ ವೀಕಲ್ಲೇ ಬರಬೇಕಾಗಿತ್ತು. ಸೊ ಸ್ವಲ್ಪ ಡಿಲೇ ಆಗಿದೆ. ಯಾಕೆ ಡಿಲೇ ಆಗಿದೆ ಅಂತ ನೋಡೋದಾದ್ರೆ, ಇವಾಗ ಏನೊಂದು ಇಂಡಿಯಾ ಪಾಕಿಸ್ತಾನ ಒಂದು ಏನೊಂದು ಯುದ್ಧ ಕೂಡ ಏನೊಂದು ನಡೀತಾ ಇದೆ. ಸೊ ಇದ್ರ ಸಲುವಾಗಿ ಒಂದು ಡೇಟ್ನ ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ. ಅಂದರೆ ದಿನಾಂಕವನ್ನು ಏನಿವಾಗ ಒಂದು ಫಿಸಿಕಲ್ ಫೈನಲ್ ಕಟಾಪ್ ಒಂದು ಲಿಸ್ಟ್ ಅನೌನ್ಸ್ಮೆಂಟ್ ಮಾಡಬೇಕಾಗಿತ್ತು. ಸೊ ಈ ಒಂದು ಇಂಡಿಯಾ ಪಾಕಿಸ್ತಾನ ಸ್ವಲ್ಪ ವಾರ ಸಲುವಾಗಿ ಸ್ವಲ್ಪ ಡೇಟ್ನ ಮುಂದೆ ಹಾಕಿದ್ದಾರೆ. ಸೊ ಇನ್ನು ಯಾವಾಗ ಬರ್ಬೋದು ಅಂತ ನೋಡೋದಾದರೆ, ಈ ಮಂತ್ ಅಂದರೆ ಮೇ ತಿಂಗಳ ಒಂದು ಥರ್ಡ್ ವೀಕ್ ಅಥವಾ ಫೋರ್ತ್ ವೀಕಲ್ಲಿ ನಿಮ್ಮ ಒಂದು ಕಟಾಪ್ ಫಿಸಿಕಲ್ ಕಟಾಪ್ ಯಾವ ರೀತಿ ಒಂದು ಫಿಸಿಕಲ್ ಕಟಾಪ್ ನಿಲ್ಲುತ್ತೆ, ಸೊ ಅದು ಒಂದು ಫೈನಲ್ ಲಿಸ್ಟ್ ಕೂಡ ಬರುತ್ತೆ ಸ್ನೇಹಿತರೆ. ಇನ್ನೊಂದು 8ರಿಂದ 10 ದಿನಗಳಲ್ಲಿ ಬರ್ಬೋದು.
ಮಿಸ್ ಆದರೆ ಲಾಸ್ಟ್ ವೀಕ್ ಕೂಡ 100% ನಿಮ್ಮೊಂದು ಕಟ್ ಆಫ್ ಕೂಡ ಬರುತ್ತೆ ಸ್ನೇಹಿತರೆ. ಓಕೆ, ಕಟ್ ಆಫ್ ಬಂದಮೇಲೆ ಫಿಸಿಕಲ್ ಯಾವಾಗ ಇರುತ್ತೆ, ಓಕೆ, ಫಿಸಿಕಲ್ ಯಾವ ಒಂದು ಮಂತಲ್ಲಿ ಕಂಡಕ್ಟ್ ಮಾಡ್ತಾರೆ ಅಂತ ನೋಡೋದಾದ್ರೆ, ಕಟ್ ಆಫ್ ಯಾವಾಗ ಒಂದು ಕಟ್ ಆಫ್ ರಿಲೀಸ್ ಆಗುತ್ತೆ ಅಂದರೆ ಕಟ್ ಆಫ್ ಲಿಸ್ಟ್ ಯಾವಾಗ ಬರುತ್ತೆ, ಕಟ್ ಆಫ್ ಲಿಸ್ಟ್ ಬಂದ ಮೇಲೆ 15ರಿಂದ 20 ದಿನಗಳಲ್ಲಿ ನಿಮ್ಮ ಒಂದು ಫಿಸಿಕಲ್ ಶೆಡ್ಯೂಲ್ ಕೂಡ ಅರೇಂಜ್ಮೆಂಟ್ನ ಮಾಡ್ತಾರೆ. ಅಂದರೆ ಫಿಸಿಕಲ್ ಡೇಟ್ ಕೂಡ ಫಿಕ್ಸ್ನ ಮಾಡ್ತಾರೆ. ಓಕೆ, ಇವಾಗ ನಾನು ಹೇಳೋದೇನಪ್ಪ ಅಂತಂದರೆ, ಯಾರ್ಯಾರ್ದೆಲ್ಲ ಒಂದು ಸ್ಕೋರ್ ಚೆನ್ನಾಗಾಗಿದೆ ಈ ಸರಿ 2025ರಲ್ಲಿ 100% ಒಂದು ಕಟ್ ಆಫ್ ಲಿಸ್ಟಲ್ಲಿ ಹೆಸರು ಬರುತ್ತೆ ಅಂತ ಯಾರೆಲ್ಲ ಒಂದು ಕಾನ್ಫಿಡೆಂಟಲ್ಲಿ ಇದ್ದೀರಾ, ಯಾರ್ಯಾರೆಲ್ಲ ಸ್ಕೋರ್ ಅಬೋ 65ಕ್ಕಿಂತ ಜಾಸ್ತಿ, 65 70ಕ್ಕಿಂತ ಯಾರ್ಯಾರೆಲ್ಲ ಜಾಸ್ತಿ ಇದೆ, ಸೊ ಅಂಥವ್ರದ್ದು ಪ್ರತಿಯೊಬ್ಬರು ಕೂಡ ಇವಾಗಲಿಂದನೇ ಫಿಸಿಕಲ್ನ ಪ್ರಾಕ್ಟೀಸ್ ಮಾಡಿ ಸ್ನೇಹಿತರೆ. ಓಕೆ, ಫಿಸಿಕಲ್ ಪ್ರಾಕ್ಟೀಸ್ ಮಾಡೋದ್ರಿಂದ ಮುಂದೆ ಬೈ ಚಾನ್ಸ್ ನಮ್ಮದು ಲಿಸ್ಟಲ್ಲಿ ಹೆಸರು ಬರಲಿಲ್ಲ, ಸುಮ್ಮನೆ ಪ್ರಾಕ್ಟೀಸ್ ಮಾಡಿ ವೇಸ್ಟ್ ಆಗುತ್ತೆ ಫಿಸಿಕಲು, ಹಂಗೆ ಹಂಗೆ ಏನೂ ತಿಳ್ಕೊಳಕ್ಕೆ ಹೋಗಬೇಡಿ. ನೀವು ಫಿಸಿಕಲ್ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮ್ಮ ಬಾಡಿ ಕೂಡ ಫಿಟ್ ಆಗಿರುತ್ತೆ. ಮತ್ತು ಮುಂದೆ ನೀವು ಯಾವುದೇ ಒಂದು ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಯಾವುದೇ ಒಂದು ಎಕ್ಸಾಮ್ ಅಟೆಂಡ್ ಮಾಡಿದ್ರು ಕೂಡ ಫಿಸಿಕಲ್ಗೆ ತುಂಬಾ ಇಂಪಾರ್ಟೆಂಟ್, ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೋಸ್ಕರ ಪ್ರತಿದಿನ ನೀವು ಫಿಸಿಕಲ್ನ ಇವಾಗಲಿಂದನೇ ಪ್ರಾಕ್ಟೀಸ್ ಮಾಡಿ, ಮುಂದೆ ಯಾವುದೇ ರೀತಿಯಾಗಿರುವಂಥ ಪ್ರಾಬ್ಲಮ್ ಕೂಡ ಆಗಲ್ಲ ಸ್ನೇಹಿತರೆ. ಅಂದರೆ ಸುಮ್ಮನೆ ಕರೆಕ್ಟಾಗಿ ಒಂದು ಫಿಸಿಕಲ್ ಪ್ರಾಕ್ಟೀಸ್ ಮಾಡದೇ ಇರೋ ಕಾರಣದಿಂದಾಗಿಯೂ ಕೂಡ ಎಷ್ಟೋ ಜನ ಫಿಸಿಕಲಲ್ಲಿ ಫೇಲ್ ಆಗ್ತಾರೆ. ಸೊ ಕರೆಕ್ಟಾಗಿ ಇನ್ನೂ ತುಂಬಾ ಟೈಮ್ ಇದೆ. ಸೊ ಯಾರದೆಲ್ಲ ಒಂದು ಸ್ಕೋರ್ ಚೆನ್ನಾಗಿದೆ, ಆದಷ್ಟು ಇವಾಗಲೇ ಫಿಸಿಕಲ್ನ ಸ್ಟಾರ್ಟ್ ಮಾಡಿ ಸ್ನೇಹಿತರೆ. ಹಾಗೇನಾದರೂ ಅಫಿಷಿಯಲ್ ಆಗಿರುವಂಥ ಏನಾದರೂ ಅಪ್ಡೇಟ್ ಬಂದರೂ ಕೂಡ ನಾನು ತಕ್ಷಣ ನಿಮಗೆ ಒಂದು ನೋಟಿಫಿಕೇಶನ್ ಕೂಡ ಮಾಡ್ತೀನಿ, ಮತ್ತು ನಾನು ವಿಡಿಯೋ ಕೂಡ ಮಾಡಿ ಅಪ್ಲೋಡ್ನ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಸೊ ಪ್ರತಿಯೊಬ್ಬರು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಒಂದು ಸ್ನೇಹಿತರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಮಾಹಿತಿ ಗೊತ್ತಾಗಲಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಮತ್ತು ನಿಮ್ಮದು ಯಾರೆಲ್ಲ ಕೀ ಆನ್ಸರ್ನ ಚೆಕ್ ಮಾಡ್ಕೊಂಡಿದ್ದೀರಾ, ನಿಮ್ಮದು ಸ್ಕೋರ್ ಎಷ್ಟಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ.